ಸ್ವಾಗತಂ.
D Boss, D Boss, D Boss. He doesn't like media, but media like D Boss for T R P.
ಏನ್ರಿ media? ಹೆಂಗಿದೆ opening thrill?
D Boss news ಹೆಂಗೋ ಸ್ವಲ್ಪ ತಣ್ಣಗಾಯ್ತು ಅನ್ನೋ ಹೊತ್ನಲ್ಲೇ ಇವನ್ ಯಾರೋ ಸಿಂಗ್ಲಿಕ್ ಸಿದ್ದಣ್ಣ ಪುಂಗೋದ್ರಲ್ಲಿ ಪ್ರತಾಪ ಪ್ರದೀಪ ರಕ್ಷಕನು ಮೀರಿಸ್ತೀನಿ ಅಂತ ಹೆಂಗು ಪುಂಗ್ಲಿ ಅವಾರ್ಡ್ಗೆ ಪೈಪೋಟಿ ನಡೆಸ್ತಾ ಇದ್ದಾನೆ.
ಹ್ಮ್ ಶಾಕ್ ಆಗ್ತಾರ.
ಈ ಸಿಂಗ್ಲಿಕ್ ಸಿದ್ದಣ್ಣ ಇದೇ ತಿಂಗಳು ಒಂಬತ್ತನೇ ತಾರೀಕು ಸನ್ನಡತೆ ಆಧಾರದ ಮೇಲೆ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗಿದ್ದಾನೆ.
Congratulation brother.
ಅಲ್ಲಿಂದ ಇಷ್ಟು ದಿನ ಪತ್ತೆನೇ ಇಲ್ದಿದ್ದೋನು ಈಗ ಎರಡು ಮೂರು ದಿನಗಳಿಂದ ನ್ಯೂಸ್ ಚಾನೆಲ್ಸ್ ಮುಂದೆ ದಿಢೀರ್ ಪ್ರತ್ಯಕ್ಷ ಆಗಿ ಕಲರ್ ಕಲರ್ ಕತೆಗಳು ಹೊಡಿತಾವನೆ.
ಯಾವ ಯಾವನೇ ನೀನು?
ಬನ್ರಪ್ಪ, ಅಣ್ಣ ಹೇಳಿರೋದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅಂತ ತುಲನೆ ಮಾಡೋಣ.
ಆ ಏಳನೇ ತಾರೀಕು ಕರ್ಕೊಂಡು ನಮ್ಮನ್ನ ಕ್ವಾರಂಟೈನ್ಗೆ ಹಾಕ್ತಾರೆ. ಕ್ವಾರಂಟೈನ್ಗೆ ಹಾಕಿದಾಗ ನಾನು ನಾವು ಒಂದೇ ಸೆಲ್ಲಲ್ಲಿ ಇರ್ತೀವಿ, ಒಂದೇ ರೂಮಲ್ಲಿ ಇರ್ತೀವಿ. ಪ್ರಜ್ವಲ್ ರೇವಣ್ಣ ಸರ್ ನಾಲ್ಕನೇ ನಾಲ್ಕನೇ ರೂಮಲ್ಲಿ ಇರ್ತಾರೆ. ಅವಾಗ ಬೆಳಿಗ್ಗೆ ಎದ್ದು ನಾವು ಅವ್ರನ್ನ ಭೇಟಿ ಭೇಟಿ ಮಾಡ್ತೀನಿ. ಅವಾಗ ಅವರು ತುಂಬ ಆತ್ಮೀಯವಾಗಿ ತಪ್ಕೊಂಡು ಅವರು ಅವರು ಕೂಡ ತಪ್ಕೊಂಡು ಮಾತಾಡ್ತಾರೆ. ನನ್ನ ಭೇಟಿ ಮಾಡ್ಬಿಟ್ಟು ನನ್ನ ಟಿ ಶರ್ಟ್ ಮೇಲೆ ಸೈನ್ ತೊಗೊಳ್ತೀನಿ ಪ್ರಜ್ವಲ್ ರೇವಣ್ಣ ಸರ್.
ಹೆಂಗೂ ಪ್ರಜ್ವಲ್ ರೇವಣ್ಣನ್ ಭೇಟಿ ಮಾಡಿ ತಬ್ಕಂಡೆ ಅಂತಿದ್ಯಾ, ಹಂಗೆ ಪಕ್ಕದ ಸೆಲ್ಲಲ್ಲಿದ್ದ ಸೂರಜ್ ರೇವಣ್ಣನು ತಬ್ಕೊಳತ್ತಾನೆ. ಟಿ ಶರ್ಟ್ ಮೇಲೆ ಆಟೋಗ್ರಾಫ್ ಏನು, ನೀನ್ ಕೆನ್ನೆ ಮೇಲೆ ಟೂತ್ ಗ್ರಾಫೇ ಹಾಕಿರೋರು.
ಪ್ರಜ್ವಲ್ ಸರ್ ಇರೋದು, ಪ್ರಜ್ವಲ್ ರೇವಣ್ಣ ಸರ್ ಇರೋದು.
ಪ್ರಜ್ವಲ್ ಕತೆ ಬಿಟ್ಟು ಡಿ ಬಾಸ್ ಕತೆ ಹೇಳೋಣ.
ದರ್ಶನ್ ಸರ್ ಹೊರಗಡೆ ನಿಂತಿರ್ತಾರೆ. ಹೊರಗಡೆ ನಿಂತ್ಕೊಂಡಾಗ ಇವರು ಅಧಿಕಾರಿಗಳು ಹೇಳ್ತಾರೆ, ಏನಪ್ಪಾ ದರ್ಶನ್ ಇವರು ನಿನ್ನ ಅಭಿಮಾನಿ ಅಂತೆ, ದರ್ಶನ್ ಅವರೇ ಅಂತಾರೆ. ದರ್ಶನ್ ಅವರೇ ನಿನ್ನ ತುಂಬಾ ದೊಡ್ಡ ಅಭಿಮಾನಿ ಅಂತ ಇವರು ಸನ್ನಡತೆ ಆಧಾರದ ಮೇಲೆ ನಾಳೆ ಬಿಡುಗಡೆ ಆಗ್ತಿದ್ದಾರೆ, ಭೇಟಿ ಮಾಡ್ತೀರಾ ಅನ್ನೋದು. ಮೇಡಮ್ ಸೆಕೆಂಡ್ ಥಾಟ್ ಯೋಚನೆ ಮಾಡೋಣ, ಅವರು ಕಳಿಸ್ಕೊಡಿ ಅಂತಾರೆ.
ಅದಂಗೆ
ಅಲ್ಕಣು ಡಿ ಬಾಸು ಇವಾಗಿರೋ ಮನಸ್ಥಿತಿಲಿ ಅವ್ರ ಆಪ್ತರ್ನೇ ಭೇಟಿ ಮಾಡದೆ ವಾಪಸ್ ಕಳಿಸ್ತವ್ರಂತೆ. ಅದ್ ಹೆಂಗೆ ಎಲ್ಲಾರ್ನು ಬಿಟ್ಟು ನಿನ್ನ ಭೇಟಿ ಮಾಡಕ್ ಒಪ್ಕೊಂಡ್ರು ಅಂತೀನಿ.
ಅದ್ ಹೆಂಗೆ ಸಾಧ್ಯ?
ನಾನೊಂದು ರಿಕ್ವೆಸ್ಟ್ ತಗೊಂಡು ಬಂದಿದ್ದೀರಣ್ಣ ನಿಮ್ಮ ಹತ್ರ, ಒಂದು ರಿಕ್ವೆಸ್ಟ್ ತಗೊಂಡು ಬಂದಿದ್ದೀನಿ, ದಯವಿಟ್ಟು ಆನಾಪಾನ ಸತಿ ಧ್ಯಾನ ಮಾಡ್ತೀರಾ ನೀವು ಅಂತ.
ಹಂಗಂದ್ರೆ
ಏ ಅದು ಹೆಂಗೆ ಗೊತ್ತಿಲ್ಲ ನನಗೆ ಅಂತ. ನಾನು ಮಾಡಿಸ್ತೀನಿ, ದಯವಿಟ್ಟು ಪ್ಲೀಸ್ ಮಾಡಿ, ಯಾಕಂದ್ರೆ ಈ ಜಾಗದಲ್ಲಿ ಧ್ಯಾನ ತುಂಬಾ ಇಂಪಾರ್ಟೆಂಟು, ನೀವು ದಯವಿಟ್ಟು ಮಾಡ್ತೀರಣ್ಣ ಅಂತ ಕೇಳ್ತೀನಿ. ಏ ಮಾಡಿಸು, ನಾನು ಮಾಡ್ತೀನಿ ಅಂತಾರೆ ಅವರು. ಹತ್ತು ನಿಮಿಷ ಧ್ಯಾನ ಮಾಡ್ತಾರೆ ಮೇಡಮ್ ಅವರು.
ಅಲ್ಲೆಲ್ಲೆಲ್ಲೆಲ್ಲ ಹೋದ ತಕ್ಷಣ ಅವ್ರ ಜೊತೆ ಕಷ್ಟ ಸುಖ ಮಾತಾಡ್ದೆ ಖಾನಾ ಪೀನ ಎಲ್ಲ ಬಿಟ್ಟು ಆನಾಪಾನ ಧ್ಯಾನಕ್ಕೆ ಧುಮುಕ್ಬಿಟ್ರಂತೆ. ಅದು ಇವನು ಹೇಳಿದ ತಕ್ಷಣ ಅವ್ರು ಒಪ್ಕೊಂಡು ಹತ್ತು ನಿಮಿಷ ಧ್ಯಾನ ಮಾಡ್ಬಿಟ್ರಂತೆ. ಎಲ್ಲದಕ್ಕಿಂತ ಕಾಮಿಡಿ ಏನಪ್ಪಾ ಅಂದ್ರೆ ದರ್ಶನ್ ಸರ್ ಧ್ಯಾನ ಅಂದ್ರೆ ಏನು ಗೊತ್ತೇ ಇಲ್ಲ ಅನ್ಬಿಟ್ರಂತಲ್ಲ. ಧ್ಯಾನ ಅನ್ನೋದೇನ್ ರಾಕೆಟ್ ಸೈನ್ಸ್ ಶಿವ, ಡಿ ಬಾಸ್ ಗೊತ್ತಿಲ್ಲ ಅನ್ನಕ್ಕೆ. ಏನ್ ಪುಂಗ್ತಾ ಇದೆಯೋ ಅಣ್ಣ?
ಮಾಡ್ಸೋದು ಹೆಂಗ್ ಮಾಡ್ತೀನಿ ಮಾಡಿಸು ಅಂತಂದ್ರು. ಆಗ ಕುತ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡಿಸಿದೆ ನಾನು ಅವ್ರಿಗೆ. ಅವರು ಚೆನ್ನಾಗಿದೆ, ಕಂಟಿನ್ಯೂ ಮಾಡ್ತೀನಿ ನಾನು.
ಅಲ್ಲ ಅಣ್ಣ, ಒಳ್ಳೆ ಒದೆ ಬಿದ್ದಿರೋ ಓತಿ ಖ್ಯಾತ ತರ ಗದ್ದೆಲಿರೋ ಗೊದ್ಲು ಗಪ್ಪೆ ತರ ನಿಮಿಷಕ್ಕೆ ಹತ್ತು ಸಲ ಗರ್ಕ ಗುರ್ಕ ಅಂತ ಸೌಂಡ್ ಮಾಡ್ತೀಯ. ಈ ತರ ಸೌಂಡ್ಗಳು ಮಾಡ್ಕೊಂಡು ಅದ್ ಹೆಂಗಣ ಅವ್ರಿಗೆ ಹತ್ತು ನಿಮಿಷ ಧ್ಯಾನ ಮಾಡಿಸ್ಬಿಟ್ಟೆ.
ಅದ್ ಹೆಂಗ್ ಸರ್?
ನೀನ್ ಸೌಂಡ್ಗಳು ಕೇಳ್ತಿದ್ರೆ ಧ್ಯಾನ ಅಲ್ಲ, ಧ್ಯಾನ ಜಾಸ್ತಿಯಾಗಿ ಜೊತೆಲಿರೋರು ನೀನ್ ಎಕ್ಕತ್ ಮೇಲೆ ಎರಡ್ ಏಟ್ ಹಾಕ್ತಾರೆ ಅಷ್ಟೇ. ಅಂದಂಗೆ ಅಣ್ಣನ್ಗೆ ಆಲ್ರೆಡಿ ಯಾರೋ ಎಕ್ಕತ್ ಮೇಲೆ ಸರಿಯಾಗಿ ಹಾಕಿದ್ದಾರೆ. ಅದಕ್ಕೆ ಕತ್ನ ಒಳ್ಳೆ ಲಕ್ವಾ ಬಡ್ದಿರೋ ಪಾರಿವಾಳ ತರ ಅತ್ತಗೂ ಇತ್ತಗೂ ಆಡಿಸ್ತಾ ಇರ್ತಾನೆ.
ಸರ್, ಅವ್ರ ಜೊತೆ ಇದ್ದಿದ್ದು ಹನ್ನೆರಡೇ ನಿಮಿಷ, ನಾನು ಎರಡು ನಿಮಿಷ ಮಾತಾಡಿದ್ದೀನಿ ಅವ್ರ ಹತ್ರ ಅಷ್ಟೇ. ಹತ್ತು ಹತ್ತು ನಿಮಿಷ ಧ್ಯಾನ ಮಾಡಿಸಿದ್ದೀನಿ, ಎರಡು ನಿಮಿಷ ಅವ್ರ ಹತ್ರ ಮಾತಾಡಿದ್ದೀನಿ.
ಈ ಸಿಂಗ್ಲಿ ಕಣ್ಣನೇ ಎಲ್ಲಾ ಕಡೆ ಹೇಳ್ಕೊಂಡಿರೋ ಪ್ರಕಾರ ಅಣ್ಣ ಡಿ ಬಾಸ್ ಜೊತೆ ಕೇವಲ ಹನ್ನೆರಡು ನಿಮಿಷ ಜೊತೆಲಿದ್ನಂತೆ. ಅದ್ರಲ್ಲಿ ಹತ್ತು ನಿಮಿಷ ಧ್ಯಾನ ಮಾಡಿಸಿದ್ನಂತೆ. ಉಳಿದಿದ್ದೆಷ್ಟು ನಿಮಿಷ ಸಾರ್?
ಎರಡೇ.
ಎರಡು ನಿಮಿಷದಲ್ಲಿ ಇಬ್ರು ಮನುಷ್ಯರು ಎಷ್ಟು ಮಹಾ ಮಾತಾಡಕ್ಕಾಗುತ್ತೆ? ಆದ್ರೆ ಈ ಪುಂಗು ಮಹಾತ್ಮ ಇನ್ಸೆಪ್ಷನ್ ಮೋಡ್ಗ್ ಹೋಗಿ ಎರಡು ನಿಮಿಷದಲ್ಲಿ ಏನೇನೆಲ್ಲ ಮಾತಾಡಿದಾನೆ ನೀವೇ ಕೇಳಿಸ್ಕೊಳ್ರಪ್ಪ.
ನಾನು ಒಂದು ಮಾತು ಕೇಳ್ತೀನಿ ಅಷ್ಟೇ ಬಾಸ್ನ, ನಾನು ನನ್ನ ಬಗ್ಗೆ ಏನಿರಲಿ ನಿಮ್ಮ ಬಗ್ಗೆ ನನ್ನ ಬಗ್ಗೆ ಟಿವಿ ನೋಡೋದು ಗೊತ್ತಾಗುತ್ತೆ ಅಷ್ಟೇ. ಅಷ್ಟೇ ಅಷ್ಟು ಬಿಟ್ಟರೆ ಬೇರೆ ಏನು ಹೇಳಿದ್ರು. ಅವಾಗ ಯಾವ ಏನು ನಿನ್ನ ಹೆಸರು, ಯಾವ ಊರು, ಏನು ಪ್ರಕಾರದಲ್ಲಿ ನೀವು ಬಂದಿದ್ದೀಯಾ, ನಾನೆಲ್ಲ ಹೇಳ್ತೀನಿ, ಹೇಳಿಲ್ಲ ಆ ಥರ ಎಲ್ಲ ಹೇಳ್ತೀನಿ. ಅವಾಗ ಹೇಳ್ತಾರೆ,
ಜನಗಳು ಕ್ಷಮಿಸ್ಬೋದು, ದೇವರು ಕೂಡ ಕ್ಷಮಿಸ್ಬೋದು, ಕಾನೂನು ಕ್ಷಮಿಸಲ್ಲ. ನಿನಗೆ ಒಂದು ಕಾನೂನು ಕ್ಷಮಿಸ್ಬಿಟ್ಟು ನಿನಗೆ ಒಂದು ಒಳ್ಳೆ ಕೇಳಿದ್ರೆ, ಪುಸ್ತಕ ಓದ್ತೀರಾ ಎಲ್ಲ ಓದಲೇಬೇಕಪ್ಪ ಅಂತ ಅಂದ್ರೆ ಖಂಡಿತ ಓದಿ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಇಷ್ಟೇ ಅಲ್ಲ, ಇನ್ನು ಬೇಜಾನ್ ಪುಂಗಿದಾನೆ ಶಿವ. ಎರಡೇ ಎರಡ್ ನಿಮಿಷ ಮಾತಾಡ್ದೆ ಅಂದ್ಬಿಟ್ಟು ಇಪ್ಪತ್ ನಿಮಿಷಕ್ಕಾಗುವಷ್ಟು ಕತೆ ಪುಂಗ್ತಾವನಲ್ಲ ಈ ಸುಳ್ಗಾರ್ ಸಿದ್ದಣ್ಣ.
ಈ ತರ ಡಿಂಗ್ ಡಾಂಗ್ ಮಾತಾಡೋದ ಹತ್ರ ಕಟ್ಟಿಟ್ಬಿಡೆ.
ಇನ್ನು ಕೆಲವರು ಹೇಳ್ಬೋದು, ಏನೋ ಟೈಮ್ ಹೇಳುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳಿರ್ಬೋದು, ಹಂಗಂತ ಅವ್ನು ಹೇಳಿರೋದೆಲ್ಲ ಸುಳ್ಳು ಅಂತ ಹೆಂಗ್ ಹೇಳ್ತೀಯಾ ಅಂತ. ಅಣ್ಣ ಸುಳ್ಳು ಹೇಳಿರೋದಕ್ಕೆ ಪ್ರೂಫ್ ಇಲ್ಲಿದೆ ನೋಡ್ರಪ್ಪ.
ದರ್ಶನ್ ಸರ್ ಕೂಡ ಅವರು ಒಂದು ಆಟೋಗ್ರಾಫ್ ಕೊಟ್ಟಿದ್ದಾರೆ. ಬೇರೆ ಸರ್, ಅದು ದೂರ ಊರಲ್ಲಿ ಬಿಟ್ಟು ಬಂದ್ಬಿಟ್ಟೆ ಅದನ್ನ. ಆಳೆ ಆಳೆ ಮೇಲೆ ಒಂದು ಆಳೆ ಮೇಲೆ ಏನಂತ ಬರ್ದಿದ್ದಾರೆ? ಅದೇ ಜಸ್ಟ್ ನಿಮ್ಮ ದಾಸ ಅಂತ ಬರ್ತಾರೆ
Wait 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 man wait.
ಕೇಳಿಸ್ಕೊಂಡ್ರೇನಪ್ಪ, ಹಾಳೆಯ ಮೇಲೆ ನಿಮ್ಮ ದಾಸ ಅಂತ ಬರ್ದಿದಾರಂತೆ. ಇದೇ ಪುಂಗಿ ಪುಟ್ಲಿಂಗು ಇನ್ನೊಂದ್ ಚಾನೆಲ್ ನಲ್ಲಿ ಹಿಂಗ್ ಹೇಳಿದಾನೆ.
ಸರ್. ಅಲ್ಲಿ ಅವರು ನಿಮ್ಮ ದಾಸ ಅಂತ ಬರ್ಕೊಡ್ತಾರೇನೋ, ನನಗೆ ಮಾತ್ರ ದರ್ಶನ್ ಅಂತ ಬರ್ಕೊಟ್ಟಿದ್ದಾರೆ ಅವರು.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್.
ಈ ಪುಂಗಣ್ಣ ಹನ್ನೆರಡು ನಿಮಿಷದ ಕತೆ ಏನೋ ರೆಡಿ ಮಾಡ್ಕೊಂಡವನೆ, ಆದ್ರೆ ಸರಿಯಾಗಿ ರಿಹರ್ಸಲ್ ಮಾಡ್ದೆ ಆ ತಾತ್ರದಲ್ಲಿ ಬಂದ್ಬಿಟ್ಟವನೆ. ಅದಕ್ಕೆ ಅಲ್ಲೊಂದು ಇಲ್ಲೊಂದು ಮಾತಾಡಿ ಹಿಂಗ್ ತಗ್ಲಾ ಹಾಕೊಂತವನೆ.
ಟೋಟಲ್ ಎಲ್ಲ ನಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬಿಟ್ಟಿದೀನಿ. ಸ್ಯಾಂಪಲ್ ಒಂದು ಬಿಡ್ಲಾ?
ಇನ್ನು ಕಾಮಿಡಿ ಏನಪ್ಪಾ ಅಂದ್ರೆ, ದರ್ಶನ್ ಸರ್ಗೆ ಜೈಲ್ ಫ್ರೆಂಡ್ ಅಂತ ಬರ್ಕೊಡಿ ಅನ್ನಂತೆ.
ದರ್ಶನ್ ಅಂತ ಬರ್ಕೊಡ್ತಾರೆ. ನಾನಿದ್ದು ನಾನು ಸೂರ್ಯ ಅವ್ರಿಗೆ ಒಂಥರ ಅಣ್ಣ ಜೈಲ್ ಫ್ರೆಂಡ್ ಅಂತ ಅಣ್ಣ
ಅದಕ್ಕೆ ದರ್ಶನ್ ಸರ್ ಅಂದಿರ್ಬೇಕಲ್ವೇ? ಇವನನ್ನ ದರ್ಶನ್ ಸರ್ ಹತ್ರಕ್ ಬಿಟ್ಕೊಂಡಿರೋದೇ ಡೌಟು. ಅಂತದ್ರಲ್ಲಿ ಸೇರುದ್ದ ಅಲ್ಲ, ಮಾರುದ್ದ ಅಲ್ಲ, ಊರುದ್ದನೇ ಪುಂಗ್ತಾವನಲ್ಲ. ಇಷ್ಟಾದ್ಮೇಲೆ ಅವ್ನು ಹೇಳ್ತಿರೋದು ನಿಜ ಅನ್ನೋರ್ಗೆ ಇನ್ನೂ ಒಂದು ಪ್ರೂಫ್ ತೋರಿಸ್ತೀನಿ.
ಬಾಸ್ ಬಂದು ಮಾತಾಡೋರು ಅಂತ ಅನ್ಕೊಂಡಿದ್ದೆ ನಾನು, ಬಟ್ ಅದನ್ನ ಹೇಳಕ್ಕಾಗಲಿಲ್ಲ. ಈ ಮಾಧ್ಯಮ ಮಾಧ್ಯಮದ ಮೂಲಕ ಬಾಸ್, ಯಾವಾಗಲೂ ನಿಮ್ಮ ಅಭಿಮಾನಿಗಳು ನಿಮ್ಮ ಜೊತೆ ಇರ್ತಾರೆ.
ಹೇಳ್ಬಿಡಿ ಈ ಮುಖಾಂತರ ಅವರಿಗೆ. ಹ್ಮ್.
ನೀವು ಅಭಿಮಾನಕ್ಕೆ ಎಷ್ಟು ಗೌರವ ಕೊಡ್ತೀರಿ, ಅಭಿಮಾನಿಗಳು ಕೂಡ ಅಷ್ಟೇ ಗೌರವ ಕೊಡ್ತಾರೆ. ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ.
ಸೊ ಈ ಸಿಂಗ್ಲಿಕ್ ಸಿದ್ದಣ್ಣ ಇನ್ನೊಂದು ಚಾನೆಲ್ ನಲ್ಲಿ ಇದೇ ವಿಷಯದ ಬಗ್ಗೆ ಏನ್ ಹೇಳಿದಾನೆ ಕೇಳಿಸ್ಕೊಂಬನ್ರಪ್ಪ.
ಬಾಸ್, ಎಲ್ಲ ಅಭಿಮಾನಿಗಳು ನಿಮ್ಮ ಜೊತೆ ಇರ್ತಾರೆ. ಅದನ್ನ ಅದು ಬೇರೆ ಏನಾದ್ರೂ ತೀರ್ಮಾನ ಮಾಡೋದು ನಾವಲ್ಲ, ಬಟ್ ಅಭಿಮಾನಿಗಳು ಯಾರು ನಿಮ್ಮನ್ನ ಕೈ ಬಿಡಲ್ಲ, ನಿಮ್ಮ ಜೊತೆ ಇರ್ತೀವಿ ಬಾಸ್. ಶಬ ರಾಮ ರಾಮ ಬಂದೇ ಈ ಮಾತು ಹೇಳಿದ್ದು, ರಾಮ ಬಂದೇ ಬರ್ತಾರಂತ ಶಬರಿ ಕಾದ್ಲಲ್ಲ ಕಾದ್ಲಲ್ಲ, ಹಂಗೆ ನೀವು ಬಂದೇ ಬರ್ತೀರ ಅಂತ ಎಲ್ಲ ಅಭಿಮಾನಿಗಳು ಕಾಯ್ತಾರೆ, ನಿಮ್ಮ ಕುಟುಂಬನೂ ಕಾಯ್ತೈತೆ, ನಿಮ್ಮ ಜೊತೆ ನಾವು ಇರ್ತೀವಿ ಬಾಸ್ ಅಂತ ಹೇಳ್ಬೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಣ್ಣ ಏನಾದ್ರೂ ಹುಚ್ಚಣಬೆ ತಿಂದು ಹೆಲುಸಿನೇಷನ್ ಹೋಗಿದಾನೋ ಏನಪ್ಪ, ಅಲ್ಲಿ ಆ ಮಾತ್ನ ಡಿ ಬಾಸ್ಗೆ ಹೇಳೋದ್ ಮರ್ತಿದ್ದೆ ಅಂತಾನೆ, ಇಲ್ಲಿ ಅದೇ ಮಾತ್ನ ಹೇಳ್ಬಿಟ್ ಬಂದೆ ಅಂತಾನೆ. ಸತ್ಯ ಹೇಳೋರು ಹೆಂಗೆ ತಿರುಗ್ಸಿ ಮುರುಗ್ಸಿ ಪ್ರಶ್ನೆ ಕೇಳಿದ್ರು ಒಂದೇ ಉತ್ತರ ಕೊಡ್ತಾರೆ. ಆದ್ರೆ ಸುಳ್ಳು ಹೇಳೋರು ಒಂದೇ ಪ್ರಶ್ನೆನ ಪದೇ ಪದೇ ಕೇಳಿದ್ರು ತರಾವರಿ ಉತ್ತರ ಕೊಟ್ಟು ತಗಲಾಕೋತಾರೆ ಇವನ್ ತರ.
ಮೇಡಮ್, ಒಂದು ಮಾತು, ನನಗೆ ಇಷ್ಟೊತ್ತು ಯಾರು ಎಂಟ್ರಿ ಮಾಡಿದಾರೋ ಅವ್ರ ಹತ್ರ ಯಾವ ಅಂದರೆ ಈ ಈ ವಿಚಾರ ನಾನು ಎಲ್ಲೂ ಹೇಳಿಲ್ಲ, ಈ ವಿಚಾರ ಹೇಳಿಲ್ಲ. ನಿಮ್ಮ ಮೇಲೆ ಪ್ರೀತಿ ಯಾಕೋ,
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಆಡಿದ್ನೇ ಆಡ್ದ ಕಿಸ್ಬಾಯಿ ದಾಸ ಅಂದಂಗೆ ಎಲ್ಲಾ ಚಾನೆಲ್ನವ್ರಿಗೂ ಇದೇ ಕಲರ್ ಕಲರ್ ಕಬಾಬ್ನ ತಿನ್ನಿಸ್ಬಿಟ್ಟು ಈಗ ಈ ಆಂಕರ್ಗೆ ಕಾಳಕಕ್ಕೆ ಡೌ ಡಿಸೈನ್ ಮಾಡ್ತಾವನಲ್ಲ ಈ ಅಣ್ಣ.
ನಿಮ್ಮ ಮೇಲೆ ಪ್ರೀತಿ ಯಾಕೋ ದುರ್ಗ ಅಲ್ವಾ ನೀನು, ಚಿತ್ರದುರ್ಗ ಅಲ್ವಾ ಅಂತಂದ್ರು. ಹ್ಞೂ ಅಣ್ಣ ಅಂತಂದೆ. ದುರ್ಗಕ್ಕೆ ಹೋಗಿ ಆ ಕುಟುಂಬನ ಭೇಟಿ ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ ಅಂತಂದ್ರು. ಖಂಡಿತ ಭೇಟಿ ಮಾಡ್ತೀನಿ.
ಅಣ್ಣ, ದರ್ಶನ್ ಸರ್ಗೆ ಒಂದ್ ವೇಳೆ ರೇಣುಕಾ ಸ್ವಾಮಿ ಮನೆಯವ್ರನ್ನ ಭೇಟಿ ಮಾಡಿ ಕ್ಷಮೆ ಕೇಳ್ಬೇಕು ಅನ್ನೋದೇ ಇದ್ದಿದ್ರೆ ಅವ್ರ ಹೆಂಡ್ತಿಗೋ ತಮ್ಮನ್ಗೋ ಅಮ್ಮನ್ಗೋ ಹೋಗೋಕ್ ಹೇಳಿರೋರು, ಕಡೆ ಪಕ್ಷ ಅವ್ರ ಶಿಷ್ಯಂದ್ರಿಗೆ ಹೇಳಿರೋರು.
ಕರೆಕ್ಟ್.
ಎಲ್ಲಾ ಬಿಟ್ಟು ಗೊತ್ತು ಗುರಿ ಇಲ್ದಿರೋ ನಿನಗೆ ಹೋಗ್ಬಿಟ್ಟು ನನ್ನ ಪರವಾಗಿ ಕ್ಷಮೆ ಕೇಳ್ಬಿಡು ಅಂದ್ರ.
ನನ್ ಮೇಲೆ ಆಣೆ ಇಟ್ಟಳು.
ನಾನು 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 ಹೋಗ್ತೀನಿ ಅವ್ರ ಮನೆಗೆ, ನಾನು ಹೋಗಿ ಅವ್ರನ್ನ ಭೇಟಿ ಮಾಡ್ತೀನಿ. ಭೇಟಿ ಮಾಡ್ಬಿಟ್ಟು ಬಾಸ್ ಈ ಥರ ಹೇಳಿದ್ದಾರೆ ಅಂತೀನಿ. ಬಟ್ ಅವ್ರು ಅವ್ರು ಕ್ಷಮಿಸೋದು ಬಿಡೋದು ಅವ್ರು ದೊಡ್ಡ ಬಿಡ.
ಈ ಅಣ್ಣ ಜೈಲಿಂದ ಆಚೆ ಬಂದಿರೋದು ಒಂಬತ್ತನೇ ತಾರೀಕು, ಎರಡು ವಾರ ಕಳೆದೋಗಿದೆ. ಡಿ ಬಾಸ್ ಹೇಳಿದ್ದು ನಿಜಾನೇ ಆಗಿದ್ರೆ, ನಿಜವಾಗ್ಲೂ ಇವನು ಡಿ ಬಾಸ್ ಅಪ್ಪಟ ಅಭಿಮಾನಿ ಆಗಿದ್ರೆ ಅವ್ರ ಮಾತಿಗೆ ಮರ್ಯಾದೆ ಕೊಟ್ಟು ದುರ್ಗಕ್ ಹೋದ ತಕ್ಷಣ ರೇಣುಕಾಸ್ವಾಮಿ ಮನೆಯವರನ್ನ ಭೇಟಿ ಮಾಡ್ಬೇಕಿತ್ತು, ಅವ್ರಿಗೆ ಕ್ಷಮೆ ಕೇಳ್ಬೇಕಿತ್ತು. ಅದು ಬಿಟ್ಟು ಅವಕಾಶ ಸಿಕ್ಕರೆ ಭೇಟಿ ಮಾಡ್ತೀನಿ ಅಂತ ಇಲ್ ಬಂದು ಬಂಡಲ್ ಬಿಡ್ತಾ ಕುಂತವನಲ್ಲ, ಇಷ್ಟು ದಿನ ದುರ್ಗದಲ್ಲಿ ಏನ್ ಗೆಣಸ್ಕೇರಿತಾ ಕುಂತಿದ್ನ ಅಂತ.
ನಿನ್ನ ಅಜ್ಜಿ ಆಂದಳಿನ.
ಇನ್ನು ಈ ಅಣ್ಣ ಡಿ ಬಾಸ್ ನ ಮೀಟ್ ಮಾಡಿರೋದು ಸುಳ್ಳು ಅನ್ನೋದಕ್ಕೆ ಇದೊಂದು ವಿಡಿಯೋ ಸಾಕು ನೋಡ್ರಪ್ಪ.
ಸರ್, ಎರಡ್ ಸಾವಿರದ ಇಪ್ಪತ್ಮೂರು ಜುಲೈ ಹದಿನೆಂಟಕ್ಕೆ ನಮಗೆ ಬೋರ್ಡ್ ಆಗುತ್ತೆ ಸರ್. ಎಲಿಜಿಬಲ್ ಇದ್ರೆ ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ ಅಂತ ತೊಗೊಳ್ತಾರೆ. ಆದರೆ ಈಗ ಈಗ ಬಿಟ್ಟಿದ್ದಾರೆ. ಅದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಾರೀಕು ಬಿಡ್ತಾ ಇದ್ದಾರೆ ನಮ್ಮನ್ನ. ಅಂದರೆ ಒಂದು ವರ್ಷ ಆಗ್ತಾ ಬಂತು. ಇಷ್ಟು ಡಿಲೆ ಆವೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ ಹೇಳಿ ಸರ್? ಆವೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ?
ಈ ಸಿಂಗ್ಲಿಕಣ್ಣ ಡಿ ಬಾಸ್ ಅಪ್ಪಟ ಅಭಿಮಾನಿ ಅಂತಾನೆ, ಅವ್ರು ಹಗ್ ಮಾಡಿದಕ್ಕೆ ದೇವ್ರನ್ನೇ ಹಗ್ ಮಾಡ್ದಷ್ಟು ಖುಷಿ ಆಯ್ತು ಅಂತಾನೆ.
ಭಕ್ತ ಕುಮಾರದಲ್ಲಿ ಪಾಂಡುರಂಗ ವಿಠಲ ಬಂದ್ಬಿಟ್ಟು ಭಕ್ತನ ತಪ್ಕೊಳ್ತಾರಲ್ಲ, ಆ ಥರ ಅನ್ಸ್ಬಿಡ್ತು ಸರ್ ನನಗೆ. ಭಾಳ ಖುಷಿ ಆಗ್ಬಿಡ್ತು ಭಾಳ.
ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನಾನ್ ಡಿ ಬಾಸ್ ನೋಡಿಲ್ಲ ಅಂದ್ರೆ ಜೈಲ್ ಬಿಟ್ಟು ಹೋಗೋದೇ ಇಲ್ಲ ಅಂದೆ ಅಂತಾನೆ.
ಬಾಸ್ನ ಭೇಟಿ ಮಾಡೋದಲ್ಲ ನಾನು ಬಿಡುಗಡೆ ಕೂಡ ನನಗೆ ಇಷ್ಟ ಇಲ್ಲ.
ಇಷ್ಟೆಲ್ಲ ಉತ್ಪ್ರೇಕ್ಷೆ ಮಾತಾಡೋ ಈ ಅಪ್ಪ ಇವನ್ ಹೇಳ್ತಿರೋದೆಲ್ಲ ಸತ್ಯನೇ ಆಗಿದ್ರೆ ಆವತ್ತು ಜೈಲಿಂದ ಬಿಡುಗಡೆ ಆದಾಗ ದರ್ಶನ್ ಅವರನ್ನ ನೋಡಿರೋ ಖುಷಿಲಿರ್ಬೇಕಿತ್ತು. ಅದನ್ ಬಿಟ್ಟು ಒಂದ್ ವರ್ಷ ಲೇಟ್ ಆಗಿ ಆಚೆ ಬಿಟ್ರು ಆಮೇಗತಿ ನ್ಯಾಯ ಯಾರಿಗ್ ಖುಷಿ ಕೊಡ್ತದೆ ಅಂತ ಯಾಕೆ ಹೇಳ್ದ್ನೋ ಕಾಣೆ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇವನ್ ಹೇಳೋ ಪ್ರಕಾರ ಇವನು ಡಿ ಬಾಸ್ ಪಕ್ಕ ಅಭಿಮಾನಿ ಆಗಿದ್ದಿದ್ರೆ ಒಂದ್ ವರ್ಷ ಲೇಟ್ ಆಗಿದ್ದು ಒಳ್ಳೇದೇ ಆಯ್ತು, ಇವ್ರು ಲೇಟ್ ಮಾಡಿದ್ದಕ್ಕೇನೆ ನನ್ಗೆ ನನ್ ದೇವ್ರು ದರ್ಶನ್ ಅವರ ದರ್ಶನ ಸಿಕ್ತು ಅಂತ ಸಂತೋಷ ಪಡ್ಬೇಕಿತ್ತು.
ಹೌದಾ ಅಲ್ವಾ?
ಅದೆಲ್ಲ ಹಾಳಾಗೋಗ್ಲಿ. ಆಚೆ ಬಂದ್ ದಿನ ಈ ವಯ್ಯ ಎಲ್ಲೋ ದರ್ಶನ್ ಸರ್ ಭೇಟಿ ಬಗ್ಗೆ ಒಂದು ಮಾತು ಆಡಿಲ್ಲ, ದರ್ಶನ್ ಸರ್ ಹೆಸರುನು ಪ್ರಸ್ತಾಪ ಮಾಡಿಲ್ಲ. ಈಗ ರಿಲೀಸ್ ಆಗಿ ಎರಡು ವಾರಗಳ ತನಕ ಚೆನ್ನಾಗಿ ನ್ಯೂಸ್ ನೋಡ್ಕೊಂಡು ಹನ್ನೆರಡು ನಿಮಿಷದ ಒಂದ್ ಕಥೆ ರೆಡಿ ಮಾಡ್ಕೊಂಡು ಜನರಿಗೆ ಕಲರ್ ಕಲರ್ ಕಾಗೆ ಹಾರ್ಸಕ್ ಬಂದಿದ್ದಾನೆ.
ಸರ್, ಮುಂದೆ ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ಪ್ರಸಾರ ಮಾಡಿ. ಸಿನಿಮಾ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀನಿ. ಇದುವರೆಗೂ ಸಹ ಇಂಡಸ್ಟ್ರಿಯಲ್ಲಿ ಈ ಥರ ಕತೆ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ.
ಅಣ್ಣ
ಕೊಂಕಣ ಸುತ್ತಿ ಮೈಲಾರಕ್ ಬಂದ್ರು ಅಂದಂಗೆ ಎಷ್ಟೊಂದೆಲ್ಲ ಪುಂಗ್ಬಿಟ್ಟು ಅಣ್ಣ ಕೊನೆಗೆ ಅಸ್ಲಿ ಮ್ಯಾಟ್ರಿಕ್ ಬಂದ ನೋಡಿ.
ಅದ್ರ ಜೊತೆಗೆ ಸಿನಿಮಾ ಮಾಡೋದೊಂದು ಭಾಳ ಹುಚ್ಚಿದೆ ಸರ್.
ಅಣ್ಣ ಸಿನಿಮಾ ಸ್ಟೋರಿ ಮಾಡ್ತಿದ್ದಾನಂತೆ, ಅದಕ್ಕೆ ಪ್ರೊಡ್ಯೂಸರ್ ಬೇಕಂತೆ. ತನ್ನ ಟ್ಯಾಲೆಂಟ್ ತೋರ್ಸೋಕೆ ಇದೇ ಒಳ್ಳೆ ಚಾನ್ಸು ಅಂತ ಜನಕ್ಕೆ ಹನ್ನೆರಡು ನಿಮಿಷ ಟ್ರೈಲರ್ ತೋರ್ಸಿದಾನೆ. ಹನ್ನೆರಡು ನಿಮಿಷ ಟ್ರೈಲರೇ ಹಿಂಗಿದೆ ಅಂದ್ರೆ ಅಣ್ಣನ್ ಫುಲ್ ಸಿನಿಮಾ ಇನ್ ಹೆಂಗಿರ್ಬೇಡ. ಇನ್ನು ಇದೆಲ್ಲದಕ್ಕಿಂತ ಅಲ್ಟಿಮೇಟ್ ಕಾಮಿಡಿ ಏನಪ್ಪಾ ಅಂದ್ರೆ ಈ ಸಿಂಗ್ಲಿಕ್ ಸಿದ್ದಣ್ಣ ಪರಪ್ಪನ ಅಗ್ರಹಾರಕ್ಕೆ ಬಂದಿರೋದೇ ಏಳನೇ ತಾರೀಕಂತೆ.
ಸರ್, ಇದೇ ತಿಂಗಳು ಏಳು ಏಳಕ್ಕೆ ಏಳು ಏಳು ನಾನು ಬರ್ತೀನಿ ಸರ್ ಇಲ್ಲಿಗೆ. ಅದು ಎಲ್ಲರೂ ಕರ್ಕೊಂಡು ಬರ್ತಾರೆ, ಎಲ್ಲರನ್ನೂ ಆ ಜೈಲಿಗೆ ಕರ್ಕೊಂಡು ಪರಪ್ಪನ ಅಗ್ರಹಾರ ಕರ್ಕೊಂಡು ಬರ್ತಾರೆ.
ಎಂಟಕ್ಕೆ ಪ್ರಜ್ವಲ್ ಅವರನ್ನ ಭೇಟಿ ಮಾಡಿ ಒಂಬತ್ತಕ್ಕೆ ಡಿ ಬಾಸ್ ಅವರನ್ನ ಭೇಟಿ ಮಾಡಿ ಆಚೆ ಬಂದಿದ್ದಾನಂತೆ. ಎರಡೇ ಎರಡು ದಿನ ಪರಪ್ಪನ ಅಗ್ರಹಾರದಲ್ಲಿ ಇದ್ಬಿಟ್ಟು ಏನೋ ಇಪ್ಪತ್ತು ವರ್ಷ ಅಲ್ಲೇ ಇದ್ದು ಎಲ್ಲ ಕಂಡಿದ್ನೇನೋ ಅನ್ನೋ ಲೆವೆಲಿಗೆ ಬಿಲ್ಡಪ್ ಕೊಡ್ತಾವನಲ್ಲ.
ಏನ್ ಚಾಲೂಕಿದ್ಯೋ ಮಗನ.
ಕ್ಯಾಂಟೀನಲ್ಲಿ ರೇಷನ್ ಸಿಗುತ್ತೆ, ಅಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ವಿ ನಾವು. ಜೈಲು
ಅದಕ್ಕೆ ಆಸ್ಪದ ಇದೆಯಾ, ಮಾಡ್ಕೋಬೋದಾ?
ಇಲ್ಲ, ಆಸ್ಪದ ಇಲ್ಲ, ಬಟ್ ಇಲ್ಲಿ ಇಲ್ಲಿಗಲ್ಲಾಗಿ ಬಳಸ್ಕೋಬೋದು ಅದನ್ನ.
ಅಲ್ಕಣಣ, ಜೈಲಲ್ಲಿ ಓನ್ ಫುಡ್ ಕುಕ್ ಮಾಡೋದು ಇಲ್ಲಿಗಲ್ಲು ಅಂತೀಯ, ಆದ್ರೂ ಮಾಡ್ಕೋತಿದ್ದೆ ಅಂತಿದ್ಯಾ. ಅಲ್ಲಿ ನೋಡಿದ್ರೆ ನೀನ ಸನ್ನಡತೆ ಆಧಾರದಲ್ಲಿ ಬಿಡುಗಡೆ ಮಾಡವ್ರೆ. ಈಗ ನೀನ್ ಮಾತಾಡಿರೋದ್ನ ಅವ್ರೇನಾದ್ರೂ ನೋಡ್ಬಿಟ್ರೆ ದುರ್ನಡತೆ ಅಂತ ಮತ್ತೆ ಒಳಿಕ್ ಹಾಕ್ಬಿಡ್ತಾರೆ, ಹುಷಾರು.
ಎಚ್ಚರಿಕೆ.
ನಾನ್ ವೆಜ್ ಅಂತಂದ್ರೆ ಅದನ್ನ ತಿನ್ನಕ್ಕಾಗಲ್ಲ ಬಿಡಿ ಸರ್. ನಾಲ್ಕು ಪೀಸ್ ಕೊಡ್ತಾರೆ. ಜಸ್ಟ್ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಉಪ್ಪು ಮತ್ತೆ ಅರಿಶಿನ ಬೇಯಿಸಿ ಅದಕ್ಕೊಂಚೂರು ಲೈಟ್ ಮಸಾಲೆ ಕೊಡ್ತಾರೆ.
ನೀನ್ ಹಿಂಗೆ ಮೈಕ್ ಸಿಕ್ತು ಅಂತ ಬಾಯಿಗ್ ಬಂದಿದ್ ಮಾತಾಡ್ತಾ ಹೋದ್ರೆ ನಿನ್ನ ಮಾತುಗಳೇ ನಿನ್ಗೆ ಮುಳುವಾಗಿ ತಗ್ಲಾಕೊಂಡು ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ರಿಟರ್ನ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋದಂತೂ. ಇಪ್ಪತ್ತೆರಡು ವರ್ಷಗಳ ನಂತರ ಬಿಡುಗಡೆ ಸಿಕ್ಕಿದೆ, ನರ್ಕ ನೋಡ್ಕೊಂಡ್ ಬಂದಿದ್ದೀನಿ ಅಂತಿದ್ಯಾ. ಅದೇನೋ ಚಿಕ್ಕ ಹಳ್ಳದಿಂದ ಹಾರಿ ದೊಡ್ಡ ಹಳ್ಳಕ್ ಬಿದ್ರಂತೆ. ಹಂಗೆ ಈ ಸೋಷಿಯಲ್ ಮೀಡಿಯಾ ನ್ಯೂಸ್ ಚಾನೆಲ್ಸ್ ಗಳ ಕೈಗ್ ಸಿಗಾಕೊಂಡ್ರೆ ಇನ್ನೂ ದೊಡ್ಡ ನರ್ಕ ನೋಡ್ಬೇಕಾಗುತ್ತೆ.
ಸೂಪರ್ ಆಗಿ ಹೇಳ್ದೆ.
ಸುಮ್ನೆ ಈ ಬಣ್ಣದ ಬದುಕ್ ಬಿಟ್ಬಿಟ್ಟು ಮಿಕ್ಕಿರೋ ಜೀವನನಾದ್ರೂ ನೆಮ್ಮದಿಯಾಗಿ ಹೆಂಡತಿ ಮಕ್ಳ ಜೊತೆ ಕಳಿಯೋಣ ಸಿದ್ದಣ್ಣ.
ಹಾಳಾಗೋಯ್ತೀಯ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ, ಬದುಕದ್ ಕಲಿ.